ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬ್ಲೌಸ್ ಕಟ್ಟಿಂಗ್ ಯಾವ ರೀತಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನಾನು ಮೊದಲನೇದಾಗಿ ಈ ರೀತಿ ಈ ಬ್ಲೌಸ್ ನಾನೇ ಸ್ಟಿಚ್ ಮಾಡಿರೋದು, ತುಂಬ ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಇದೆ, ಹಾಗಾಗಿದೆ ಮೆಜರ್ಮೆಂಟಿಗೆ ತೊಗೊಂಡಿದ್ದೀನಿ. ಕ್ಲೋಸ್ ನೆಕ್ಕು, ಬ್ಯಾಕ್ ಸೈಡೆಲ್ಲ ಈ ರೀತಿ ಇದೆ. ಡೀಪ್ ಏನು ಮಾಡೋಂಗಿಲ್ಲ, ತುಂಬ ಈಸಿಯಾಗಿ ಕಟ್ ಮಾಡ್ಬೋದು. ಈ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿದ್ರೆ ನಾನು ಯಾವ ರೀತಿ ಬ್ಲೌಸ್ ಕಟ್ ಮಾಡಿದ್ದೀನಿ ಅಂತ ನಿಮಗೂ ಗೊತ್ತಾಗುತ್ತೆ. ಹಂಗಾಗಿ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಮತ್ತು ಏನಾಗಿದೆ ಅಂದರೆ ವಿಡಿಯೋ ಇದು ಸ್ವಲ್ಪ ಮೂರು ಮೂರು ನಿಮಿಷಕ್ಕೂ ವಿಡಿಯೋ ನಾನು ಹಾಕಿದರೆ ಸ್ಟಾಪ್ ಆಗ್ತಿತ್ತು. ಹಂಗಾಗಿ ಸ್ವಲ್ಪ ಸ್ವಲ್ಪ ಕಟ್ಟಾಗಿದೆ, ಅಂದರೆ ವಿಡಿಯೋ ಆಗಿರಲಿಲ್ಲ. ನಾನು ಎಷ್ಟು ವಿಡಿಯೋ ಆಗಿದೆ ಅಷ್ಟನ್ನು ಮಾತ್ರ ನಾನು ವಿಡಿಯೋ ಮಾಡಿದ್ದೆ, ಹಾಕಿದ್ದೀನಿ. ನಾನು ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ನೀಟಾಗಿ ಬ್ಲೌಸನ್ನು ಸ್ಟಿಚ್ ಮಾಡಬೇಕಾದ್ರೆ ವಿಡಿಯೋ ಪೂರ್ತಿಯಾಗಿ ನೀಟಾಗಿ ಮಾಡಿ ನಾನು ಯಾವ ರೀತಿ ಕಟ್ಟಿಂಗ್ಸ್ ಮಾಡಿದೆ, ಯಾವ ರೀತಿ ಸ್ಟಿಚ್ ಮಾಡಿದೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಪೂರ್ತಿಯಾಗಿ ನೋಡಿ ಆ ವಿಡಿಯೋನೂ ಸಹ. ಈಗ ಮೊದಲನೇದಾಗಿ ನಾನು ಮೆಜರ್ಮೆಂಟ್ ತಗೊಳ್ಳೋಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಎದೆ ಸುತ್ತಳತೆ ಎಷ್ಟಿದೆ ನೋಡ್ಕೊಳ್ಳೋಣ. ಮೊದಲನೇದಾಗಿ ನಾನು ಫಸ್ಟು ತಗೊಳ್ಳೋದು ಕಂಕಳಿಂದ ಉಕ್ಸ ಕಾಜಾಪಟ್ಟಿವರೆಗೂ, ಕಂಕಳಿಂದ ಕಾಜಾಪಟ್ಟಿವರೆಗೂ ಈ ರೀತಿ ನಾನು ಮೆಜರ್ಮೆಂಟ್ ತೊಗೊಳ್ತೀನಿ. ನಾನು ಯಾವ ಬ್ಲೌಸ್ ತೊಗೊಂಡ್ರು ಇದೇ ಥರ ಫಸ್ಟ್ ಮಾಡ್ಕೊಳ್ಳೋದು. ಉಕ್ಸ್ ಪಟ್ಟಿ ಕಡೆ ಹೋಗಬಾರ್ದು, ಕಾಜಾ ಪಟ್ಟಿ ಕಡೆಯೇ ಈ ರೀತಿ ನಾವು ಮೆಜರ್ಮೆಂಟ್ ತೊಗೊಳ್ಬೇಕು. ಅದು ಅಗಲ ಬಂದು 11 ಇದೆ, 2 ಇಂಚು ಸ್ಟಿಚ್ಚಿಗೋಸ್ಕರ ಅಲ್ಲಿಗೆ 13 ಇಂಚು ನಾನು ಅಗಲ ಇಟ್ಟಿದ್ದೀನಿ. ಅಗಲ 13 ಇಂಚು ಇಟ್ಟಿದ್ದೀನಿ. ಮತ್ತು ಬ್ಯಾಕ್ ಸೈಡು ಭುಜದಿಂದ ಇಲ್ಲಿವರೆಗೂ 14 ಇದೆ. ನಾನು 15 ಇಟ್ಕೊಳ್ತಾ ಇದ್ದೀನಿ, ಯಾಕಂದರೆ 1 ಇಂಚು ಸ್ಟಿಚ್ಚಿಗೆ ಹೋಗುತ್ತಲ್ಲ, ಆ ಕಡೆ ಅರ್ಧ ಈ ಕಡೆ ಅರ್ಧ ಅನ್ನೋಕ್ಕೋಸ್ಕರ 15 ಇಂಚು ನಾನು ಉದ್ದ ಇಟ್ಕೊಳ್ತಾ ಇದ್ದೀನಿ. ಇದು ವೇಸ್ಟಾಗಿ ಇರುತ್ತಲ್ಲ, ಬಟ್ಟೆ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿರ್ತಾರೆ ಕಟಿಂಗ್ಸ್ ಮಾಡಬೇಕಾದ್ರೆ, ಹಂಗಾಗಿ ನಾನು ಅದನ್ನು ವೇಸ್ಟಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅದರದ್ದೇನು ಲೆಕ್ಕ ತಗೊಳ್ಳಲ್ಲ. ಈಗ ಉದ್ದ ಬಂದು 15ರಿಂದ ಪಾಯಿಂಟ್ ಮಾಡಿಕೊಂಡು ಅಲ್ಲಿಗೆ ಲೈನ್ ಎಳ್ಕೊಳ್ತಾ ಇದ್ದೀನಿ.
ಮತ್ತು ನೆಕ್ಕು ಎಷ್ಟು ಅಗಲ ಇದೆ ನೋಡಬೇಕಲ್ಲ, ಹಂಗಾಗಿ ನಾವು ಈ ರೀತಿ ನೆಕ್ಕು ನೋಡಬೇಕು ಅಂದರೆ ಉಕ್ಸ್ಪಟ್ಟಿ ಕಡೆಯಿಂದ ನಾವು ಈ ರೀತಿ ಉದ್ದ ಅಗಲನ ನೋಡ್ಕೊಬೇಕಾಗುತ್ತೆ. ಕಾಜಾಪಟ್ಟಿ ಕಡೆ ನೋಡ್ಕೊಬಾರ್ದು, ಯಾಕಂದರೆ ಅಲ್ಲೊಂದು 1 ಇಂಚು ಬಟ್ಟೆ ಎಕ್ಸ್ಟ್ರಾ ಇರುತ್ತೆ, ಇಲ್ಲಿ 1 ಇಂಚು ಬಟ್ಟೆ ಎಕ್ಸ್ಟ್ರಾ ಇರಲ್ಲ. ಹಂಗಾಗಿ ನಾವು ಉಕ್ಸ್ಪಟ್ಟಿ ಕಡೆಯಿಂದ ಅಗಲ ಎಷ್ಟು ಉದ್ದ ಎಷ್ಟು ನೋಡ್ಕೊಬೇಕು. ಇದು ಅಗಲ ಬಂದು ನೆಕ್ಕು 2.5 ಇದೆ, ಭುಜ ಬಂದು 4 ಇದೆ. ನಾನು ಸ್ಟಿಚ್ಚಿಗೋಸ್ಕರ ಒಂದು ಆ ಕಡೆ ಈ ಕಡೆ ಹೋಗ್ಬೇಕಲ್ಲ ಅನ್ನೋಕ್ಕೋಸ್ಕರ ಒಂದು 5 ಇಂಚ್ ತೊಗೊಂಡಿದ್ದೀನಿ. ಆ ಕಡೆ ಒಂದು ಅರ್ಧ ಈ ಕಡೆ ಒಂದು ಅರ್ಧ ಹೋದರೆ 4 ಇಂಚು ಬರುತ್ತೆ. ಮತ್ತು ಕಂಕ್ಳು ಒಂದು 6 ಇಂಚು 6 ಇಂಚಿದೆ. ಮತ್ತು ಅಲ್ಲಿ ಮಧ್ಯೆ ಒಂದು 3ನೇ ಇಂಚಿಗೆ ಪಾಯಿಂಟ್ ಮಾಡ್ಕೊಳ್ತೀನಿ. ನಾವು ಕ್ರಾಸಾಗಿ ತೊಗೊಳ್ತೀವಲ್ಲ, ಹಾಗಾಗಿ ಇಲ್ಲಿ ನಾನು 11 ಇಂಚು ಎದೆ ಸುತ್ತಳತೆ ಅಲ್ಲಿಗೊಂದು ಪಾಯಿಂಟ್ ಮಾಡ್ಕೊಳ್ತೀನಿ. ನೋಡಿ, ಇದೇ ಪ್ರಾಬ್ಲಮ್, ಪೂರ್ತಿಯಾಗಿ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ. ಮಾರ್ಕ್ ಮಾಡ್ಕೊಂಡು ನಿಮಗೆ ಈ ರೀತಿ ಕಟ್ಟಾಗಿಬಿಡ್ತಿತ್ತು, ಹಂಗಾಗಿ ಅಲ್ಲಿಗೆ ಅದು ಸ್ಟಾಪ್ ಆಯಿತು. ಕಟ್ಟಾದ್ಮೇಲೆ ನೋಡಿಕೊಂಡೆ ವಿಡಿಯೋ ಸ್ಟಾಪ್ ಆಗಿತ್ತು ಅಂತ. ಈಗ ನಾನು ತೋರಿಸ್ತಾ ಇದ್ದೀನಿ. ನೆಕ್ಕು ಬಂದು 2.5 ಇದೆ, ಭುಜ ಒಂದು 5 ಇದೆ, ಇದು ಕಂಕ್ಳು ಬಂದು 6 ಇದೆ. ಅಲ್ಲಿಂದ 3 ಪಾಯಿಂಟಿಂದ ಈ ರೀತಿ ನಾನು ಕ್ರಾಸಾಗಿ ತೊಗೊಳ್ತೀನಿ, 3/4 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಬಾಡಿ ಎದೆ ಸುತ್ತಳತೆ ಬಂದು 11 ಇದೆ. ನಾನು 2 ಇಂಚು ಸ್ಟಿಚ್ಚಿಗೆ ಬಿಟ್ಟಿದ್ದೀನಿ. ಆಮೇಲೆ ಮಧ್ಯ ಸಮಯಿಂದ ತೊಗೊಂಡ್ರೆ ಅಲ್ಲಿ 4 ಇಂಚು ಸ್ಟಿಚ್ಚಿಗೆ ತೊಗೊಂಡಿದ್ದೀನಿ. ಮತ್ತು ಸೊಂಟದಳತೆ ನೋಡ್ಕೊಳ್ತಾ ಇದ್ದೀನಿ. ಸೊಂಟದಳತೆ ಈಗ ನಾನು ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಸ್ಟಿಚ್ ಮಾಡಬೇಕಾದ್ರೆ ನಾನು ಅಲ್ಲಿ ನೋಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಬಟ್ಟೆ ಎಷ್ಟು ವೇಸ್ಟ್ ಆಗಿದೆ ಅಂತ ನೋಡ್ಕೊಂಡು ನಾನು ಕಟ್ ಮಾಡ್ಕೊಳ್ತೀನಿ. ಅಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಬ್ಯಾಕ್ ಸೈಡ್ದು ಇದು ಮುಗೀತು. ತುಂಬ ಈಸಿಯಾಗಿ ಕಟ್ ಮಾಡ್ಬೋದು. ಹೊಸದಾಗಿ ಕಲಿಯೋರಿಗೆ ಇದು ಈಸಿ ಅಂತ ನಾನು ಅಂದ್ಕೊಳ್ತೀನಿ, ಏಕೆಂದರೆ ನಾವು ಕಲ್ತಿದ್ದನ್ನು ಇದೇ ರೀತಿಯೇ. ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಆ ಕಡೆ ಈ ಕಡೆ ನಾವು ಸಹ ಸ್ವಲ್ಪ ಎಕ್ಸ್ಟ್ರಾ ಕಲ್ತಿದ್ದೀವಿ ಅಷ್ಟೇ. ಸ್ವಲ್ಪ ಯಾವ್ದಾರು ಒಂದು ನಾವು ಸ್ಟಿಚ್ ಮಾಡಿ ಕಟಿಂಗ್ಸ್ ಕಲಿತ್ರೆ ನಾವು ಹೆಂಗೆ ಬೇಕಾದರೂ ಸ್ವಲ್ಪ ಯೋಚನೆ ಮಾಡಿ ನಾವು ಕಟಿಂಗ್ಸ್ ಮಾಡ್ಬೋದು. ಯಾವ ಡಿಸೈನ್ ಬೇಕಾದರೂ ನಾವು ಸ್ಟಿಚ್ ಮಾಡ್ಬೋದು. ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡೋಣ. ಈಗ ಫ್ರಂಟ್ ಪಾರ್ಟ್ ಕಡೆ ಅಗಲನೂ 13 ಇಂಚಿದೆ, ನೆಕ್ ಕಡೆ 2.5 ಇದೆ. ಪಾಯಿಂಟ್ ಮಾಡಿಕೊಂಡೆ. ಮತ್ತು ಭುಜ ಬಂದು 5 ಇಟ್ಕೊಳ್ತೀನಿ, ಮತ್ತು ಕಂಕ್ಳು ಬಂದು 6 ಇಟ್ಕೊಳ್ತೀನಿ.
ಬ್ಯಾಕ್ ಪಾರ್ಟದ್ದು ಮಾಡಬೇಕಾದ್ರೆ ಅದು ಸ್ವಲ್ಪ ಕಟ್ಟಿಂಗ್ಸ್ ಮಾಡಬೇಕಾದ್ರೆ ವಿಡಿಯೋ ಸ್ಟಾಪ್ ಆಗಿಬಿಟ್ಟಿತ್ತು. ಇದು ಸಹ ಹಾಗೆ ಆಗುತ್ತೆ. ನಾನು ಸ್ಟಿಚ್ ಮಾಡಬೇಕಾದ್ರೆ ನಿಮಗೆ ನೀಟಾಗಿ ಸ್ಟಿಚ್ ಮಾಡಿದ್ದನ್ನು ತೋರಿಸ್ತೀನಿ ಯಾವ ರೀತಿ ಬ್ಲೌಸ್ ಬಂದಿದೆ ಅಂತ. ಇದು ಬೆಲ್ಟ್ ಪಟ್ಟಿಯಿಂದ ಭುಜದಿಂದ ಬೆಲ್ಟ್ ಪಟ್ಟಿವರೆಗೂ 14 ಇಂಚಿದೆ, 13.5 ಇದೆ ಇಂಚು. ಅದು 13 ಇತ್ತು, ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ ಸ್ಟಿಚ್ಚಿಗೋಸ್ಕರ. 13.5 ಲೈನ್ ಮಾಡಿಕೊಂಡೆ. ಮತ್ತು ಇದಕ್ಕೂ ಕಂಕ್ಳ ಹತ್ರನೂ ತೋಳು ಜಾಯಿಂಟ್ ಮಾಡಬೇಕಲ್ಲ, ಅಲ್ಲೂ ಈ ರೀತಿ ನಾನು ಮಾರ್ಕ್ ಮಾಡಿಕೊಂಡೆ. ಅಲ್ಲಿಂದ ಬಂದು ಒಂದು ಕಾಲು ಇಂಚು ಶೇಪಿಗೋಸ್ಕರ ಒಂದು ಕಾಲು ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಇದು ಉದ್ದ ಬಂದು 7.5, 7 ಇದೆ, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ತಾ ಇದ್ದೀನಿ, 7.5. ಮತ್ತು ಇಲ್ಲಿಗೆ ನಾನು 3.5 ಇಟ್ಕೊಳ್ತಾ ಇದ್ದೀನಿ ಅಗಲ. ಆಗ ಡೀಪ್ ನೀಟಾಗಿ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ ಈ ರೀತಿ ನಾನು 3 ಅಲ್ಲಿ 3 ಇಟ್ಕೊಂಡು ಉದ್ದ ಇದು ಮೇಲ್ಗಡೆ 2.5 ಇದೆ, ಕೆಳಗಡೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾನು ಶೇಪ್ ತಕ್ಕೊಳ್ತೀನಿ. ಇಲ್ಲೊಂದು ಕಾಲು ಇಂಚು ತೊಗೊಂಡಿದ್ದೀನಿ ಅಷ್ಟೇ ಶೇಪಿಗೋಸ್ಕರ. ಈ ರೀತಿ ನಾನು ಶೇಪ್ ತಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಇದು ಸಹ ಶೇಪ್ ಮಾಡಿಕೊಂಡೆ. ಇದು 1.5 ಇಂಚು ಬೆಲ್ಟ್ ಪಟ್ಟಿಯಿಂದ ಹೊಲಿಬೇಕಲ್ಲ, ಅಲ್ಲಿ 1.5 ಇಂಚು, ಅಲ್ಲಿ 1.5 ಇಂಚಿಂದ ಆ ಕಡೆ ಒಂದು 3.5 ಇಂಚು ತೊಗೊಳ್ಬೇಕು. ಈ ರೀತಿ ನಾವು ಕ್ರ್ಯಾಸಾಗಿ ಸ್ಟಿಚ್ ಲೈನ್ ಎಳ್ಕೋಬೇಕು. ಲೈನ್ ಎಳ್ಕೊಂಡು 7.5 ಈಗ ಕಟ್ ಮಾಡ್ಕೊಳ್ತೀನಿ ನೋಡಿ. ಅದು ವಿಡಿಯೋ ಸಹ ಹಂಗೆ ಆಗೋಯಿತು. ಇವಾಗ ಇದು ಅಷ್ಟೇ, ಉದ್ದ ಬಂದು 13 ಇದೆ, ಇಲ್ಲಿ 3.5 ಇದೆ ತೊಗೊಂಡು ಕ್ರಾಸ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ 1.75 ಇಂಚಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ನಾನು ಶೇಪ್ ತಗೊಂಡಿದ್ದೀನಿ. ಅದು ಒಂದು 5 ಇಂಚಿದೆ. ಇದೆ ತೋಳಿನ ಸುತ್ತಳತೆ ಬಂದು 5 ಇದೆ. ಕೆಳಗಡೆ ಬಂದು ನಾವು ಬಟ್ಟೆನ ಜಾಯಿಂಟ್ ಮಾಡ್ಕೊಬೇಕಾಗುತ್ತೆ. ಇದು ಅಷ್ಟೇ ಹಂಗೆ ಆಗೋಯ್ತು ವಿಡಿಯೋ, ಪೂರ್ತಿಯಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಲೈನಿಂಗ್ ಮೇನ್ ಬಟ್ಟೆನ ಲೈನಿಂಗ್ ಪೀಸ್ ಇಟ್ಟು ತೋಳು ಕಟಿಂಗ್ಸ್ ಮಾಡೋಕ್ಕೆ ಆಗಲಿಲ್ಲ, ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿತ್ತು. ಈ ರೀತಿ ನಾನು ಶೇಪ್ ತಕ್ಕೊಳ್ತೀನಿ, ಒಂದು ಕಾಲು ಇಂಚಷ್ಟು ಶೇಪು. ನಾವು ಶೇಪ್ ತಕ್ಕೊಂಡ್ರೆ ಅದು ಎಸ್ ಟೈಪ್ ಬರಬೇಕು, ಆಗ ನೀಟಾಗಿ ಕೂರುತ್ತೆ. ಈ ರೀತಿ ಬಂತು. ಇಲ್ಲಿ ಕೆಳಗಡೆ ನಾನು ಸ್ವಲ್ಪ ಬಟ್ಟೆ 1.5 ಇಂಚಷ್ಟು ಜಾಯಿಂಟ್ ಮಾಡ್ಕೊಬೇಕಾಗುತ್ತೆ. ತೋಳಿಂದಾಯಿತು. ಈಗ ಮೇನ್ ಬಟ್ಟೆನ ತಗೊಂಡು ಅದ್ರ ಮೇಲೆ ನಾವು ಲೈನಿಂಗ್ ಪೀಸನ್ನು ನಾವು ಯಾವ ರೀತಿ ಬ್ಯಾಕು ಫ್ರಂಟು ತೋಳು ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಅದ್ರ ಮೇಲೆ ಇಟ್ಟು ನಾನು ಕಟ್ ಮಾಡ್ಕೊಳ್ತೀನಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನಾವು ಮೇನು ಏನಂದರೆ ಫಸ್ಟು ನಾವು ಇದು ಲೈನಿಂಗ್ ಪೀಸನ್ನು ನೀಟಾಗಿ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಬಟ್ಟೆ ಮೇಲೆ ಇಟ್ಕೊಂಡು ನಾವು ಈ ರೀತಿ ನಾವು ಕಟ್ ಮಾಡ್ಕೊಬೋದು. ಕಟ್ ಮಾಡಿರೋ ಬಟ್ಟೆ ಇದ್ದರೆ ಈಸಿಯಾಗೂ ಸ್ಟಿಚ್ಚು ಮಾಡ್ಬೋದು. ನಾನು ಇದನ್ನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅದ್ರ ಬಗ್ಗೆ ನಾನು ವಿಡಿಯೋ ಹಾಕ್ತೀನಿ. ಬ್ಯಾಕ್ ಕಡೆದಾಯಿತು. ಈಗ ಫ್ರಂಟು ಕಟ್ ಮಾಡ್ತೀನಿ. ತೋಳು ಕಟ್ ಮಾಡೋಷ್ಟರಲ್ಲಿ ವಿಡಿಯೋ ಸ್ಟಾಪ್ ಆಗಿಬಿಟ್ಟಿತ್ತು. ನನಗೂ ಬೇಜಾರಾಗ್ಬಿಡ್ತು, ಎರಡು ಸತಿನೂ ಹಂಗೆ ಆಯ್ತಲ್ಲ ಅಂದ್ಬಿಟ್ಟು ಪುನಃ ನಾನು ಮಾಡೋಕ್ಕೆ ಹೋಗಲಿಲ್ಲ. ಮಾರ್ಕೆಲ್ಲ ಮಾಡಿದ್ದೆ, ಬಟ್ ಅದನ್ನೆಲ್ಲ ತೋರ್ಸೋಕ್ಕಾಗಲಿಲ್ಲ. ನಾನು ಸ್ಟಿಚ್ ಮಾಡಬೇಕಾದ್ರೆ ಎಲ್ಲ ತೋರಿಸ್ತೀನಿ ನಿಮಗೆ, ಯಾವ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ, ಯಾವ ರೀತಿ ಮಾರ್ಕ್ ಮಾಡಿದ್ದೀನಿ ಅಂತ. ಈ ರೀತಿಯಾಗಿದೆ. ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಳ್ತೀನಿ. ಮತ್ತು ತೋಳ್ದು ಕಟ್ ಮಾಡೋಕ್ಕಾಗಲಿಲ್ಲ, ಬೇಗ ವಿಡಿಯೋ ಯಾಕೋ ಸ್ಟಾಪ್ ಆಗ್ತಿತ್ತು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.